ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆ ಮಾಜಿ ಸಚಿವರು ಮತ್ತು ಬಾಗಲಕೋಟೆಯ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರು ಆದಂತಹ ಅಜಯ್ ಕುಮಾರ್ ಸರ್ನಾಯಕ್ ಸರ್ ಇದ್ದಾರೆ. ಅವರು ಒಂದು ಕಳೆದ ಬಾರಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಸ್ಥಾನವನ್ನು ಸ್ಪರ್ಧಿಸಲ್ಲ ಅಂತ ಬಿಟ್ಕೊಟ್ಟಿದ್ರು. ಈ ಬಾರಿಯ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅವರು ಸ್ಪರ್ಧಿಸ್ತಾ ಇದ್ದಾರೆ, ಪ್ರಬಲ ಆಕಾಂಕ್ಷಿಗಳು ಅನ್ನುವಂಥ ಮಾತು ಬರ್ತಾ ಇದೆ. ಬನ್ನಿ ಅವರಿಂದನೇ ಕೇಳೋಣ. ಸರ್, ಈ ಬಾರಿ ನೀವು ಸಹ ಸ್ಪರ್ಧಿಸ್ತಿದ್ದೀರಾ ಅನ್ನೋ ಮಾತು ಕೇಳ್ತಾ ಇದೆ, ಏನು ಹೇಳ್ತೀರಾ ಸರ್?
ಹೌದು, ನಾನು ಸ್ಪರ್ಧೆ ಮಾಡಬೇಕಂಥೇಳಿ ನನ್ನ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದೀನಿ. ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಅವರಿಗೆ ಭೇಟಿಯಾಗಿ ನಾನು ಕೇಳ್ಕೊಂಡಿದ್ದೀನಿ, ನನಗೆ ಈ ಸರಿ ಅವಕಾಶ ಮಾಡಿಕೊಡಿ ಅಂಥೇಳಿ. ಒಂದು ವೇಳೆ ಪಕ್ಷ ಅವಕಾಶ ಮಾಡಿಕೊಟ್ರೆ ನಾನು ಸ್ಪರ್ಧೆ ಮಾಡಲಿಕ್ಕೆ ಸಿದ್ಧನಿದ್ದೀನಿ.
ಹಾಗೆ ಸರ್, ಈಗ ಕಾಂಗ್ರೆಸ್ ಪಕ್ಷ ರಾಜ್ಯದಾದ್ಯಂತ ಏನು ಒಂದು ಐದು ಗ್ಯಾರಂಟಿಗಳನ್ನ ಕೊಟ್ಟು ಬಂದಿದೆ, ಎಲ್ಲ ರೀತಿಯ ಒಂದು ಅನುಕೂಲಗಳನ್ನ ಎಲ್ಲರೂ ಪಡ್ಕೊಂಡಿದ್ದಾರೆ. ನೀವು ಈಗ ಬಾಗಲಕೋಟೆ ಭಾಗದಲ್ಲಿ ಕಾಂಗ್ರೆಸ್ಸಲ್ಲಿ ಇನ್ನಷ್ಟು ಒಂದು ನೆನಪಿನಲ್ಲಿ ಉಳಿಯುವಂತಹ ಕೆಲಸಗಳು ಮಾಡಬೇಕು ಅಂದರೆ ಏನೇನು ಪ್ಲ್ಯಾನ್ಗಳು ಮಾಡಿದ್ದೀರಾ ಸರ್?
ವಿಶೇಷವಾಗಿ ಪಕ್ಷದ ಐದು ಗ್ಯಾರಂಟಿಗಳ ಮುಖಾಂತರ ಇವತ್ತು ಜನರಿಗೆ ಸಾಕಷ್ಟು ಒಳ್ಳೆಯದಾಗಿದೆ. ಅದರಿಂದನೂ ಕೂಡ ಪಕ್ಷ ಇವತ್ತು ಅಧಿಕಾರಕ್ಕೂ ಕೂಡ ಬಂದಿದೆ ಕರ್ನಾಟಕದಲ್ಲಿ. ಅದರ ಜೊತೆಗೆ ನಮ್ಮ ಕ್ಷೇತ್ರದಲ್ಲಿ ಇರತಕ್ಕಂಥ ಮುಖ್ಯ ಸಮಸ್ಯೆ ಅಂತಂದರೆ ಮುಳುಗಡೆ ಸಮಸ್ಯೆ, ಅಪ್ಪರ್ ಕೃಷ್ಣ ಪ್ರಾಜೆಕ್ಟು. ಇವತ್ತೇನು ಆಲ್ಮಟ್ಟಿ ಡ್ಯಾಮ್ ಹೈಟ್ ಹೆಚ್ಚು ಮಾಡೋದ್ರಿಂದ ಐದುನೂರ ಇಪ್ಪತ್ತ್ನಾಲ್ಕು ಮೀಟ್ರಿಗೆ ಒಯ್ಯೋದ್ರಿಂದ ಏನು ಮುಳುಗಡೆ ಪ್ರದೇಶ ಇದೆ ಅವರಿಗೆ ರೈತರಿಗೆ ಪರಿಹಾರ ಕೊಡಿಸುವಂಥದ್ದಾಗಲಿ, ಆಮೇಲೆ ಅದನ್ನು ರಿಹ್ಯಾಬಿಲಿಟೇಷನ್ ಏನು ಮುಳುಗಡೆ ಹಳ್ಳಿಗಳು ಮುಳುಗಡೆ ಆಗ್ತವೆ ಅದನ್ನು ಸರಿಯಾಗಿ ಅವರಿಗೆ ಪುನರ್ವಸತಿ ಕಲ್ಪಿಸುವಂಥ ಕೆಲಸ ಭಾಳ ಜೋರಾಗಿ ಆಗಬೇಕಾದದ್ದು ಅವಶ್ಯಕತೆ ಇದೆ.
ಸರ್, ಹಾಗೆ ಈಗ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ, ಎಲ್ಲ ಭಾಗಗಳಲ್ಲೂ ಸಹ ಒಂದು ಒಳ್ಳೆ ಕೆಲಸವನ್ನು ಮಾಡಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಬರ್ತಾ ಇದೆ. ಆದರೆ ನಿಮ್ಮ ಪಕ್ಷದ ನಾಯಕರೇ ನಮ್ಮ ಡಿ ಕೆ ಸುರೇಶ್ ಸರ್ ಅವರು ಯಾಕೋ ಸ್ವಲ್ಪ ಏನೋ ಗಲಿಬಿಲಿ ಮಾಡ್ಕೊಂಡು ಈಗ ದಕ್ಷಿಣ ಭಾರತ ಒಂದು ಬಾ ಮಾಡಬೇಕು, ಉತ್ತರ ಭಾರತ ಒಂದು ಮಾಡಬೇಕು ಅಂತ ಯಾಕೋ ಅವರು ಒಂದು ಬೇಡಿಕೆನ ಇಡ್ತಾ ಇದ್ದಾರೆ. ಏನು ಹೇಳ್ತೀರಾ?
ಅದು ಡಿ ಕೆ ಸು ಸುರೇಶ್ ಅವರ ವೈಯಕ್ತಿಕ ಅಭಿಪ್ರಾಯ, ಅದು ಪಕ್ಷದ ಅಭಿಪ್ರಾಯ ಅಲ್ಲ ಅದು.
ಅಂದರೆ ಅವ್ರೇನು ಹೇಳ್ತಾರೆ, ಉತ್ತರ ಭಾಗದಲ್ಲಿ ಮಾತ್ರ, ಉತ್ತರ ಭಾರತದ ಭಾಗದಲ್ಲಿ ಮಾತ್ರ ಅಭಿವೃದ್ಧಿ ಕೆಲ ಕೆಲಸಗಳನ್ನ ಒಂದು ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ನಮ್ಮ ಭಾಗಕ್ಕೆ ಯಾವುದೇ ರೀತಿ ಅನುಕೂಲ ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ಈಗ ನಮ್ಮ ರಾಜ್ಯದಲ್ಲಿಯೂ ಕೂಡ ಇವತ್ತು ಎಲ್ಲ ಅಭಿವೃದ್ಧಿ ಬರೀ ದಕ್ಷಿಣ ಕರ್ನಾಟಕದಲ್ಲಿ ಆಗ್ತಾ ಇದೆ, ಉತ್ತರ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ ಅನ್ನುವಂಥ ಅಭಿಪ್ರಾಯ ಇವತ್ತು ಸಾಕಷ್ಟು ಜನರಲ್ಲಿದೆ. ಅದೇ ಥರ ಅವರಲ್ಲಿ ಕೂಡ ಆ ಒಂದು ಅಭಿಪ್ರಾಯ ಅವರ ಮನಸ್ಸಿನಲ್ಲಿ ಬಂದಿರಬಹುದು, ಅದರಲ್ಲಿ ಏನು ತಪ್ಪಿಲ್ಲ ಅವರು ಹೇಳಿದ್ರಲ್ಲಿ.
ಆತ್ಮೀಯ ವೀಕ್ಷಕರೇ, ಈ ಬಾರಿಯ ಒಂದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಬಾಗಲಕೋಟೆ ಭಾಗದಿಂದ ಏನು ಸ್ಪರ್ಧಿಸಬೇಕು ಅಂತ ನಮ್ಮ ಮಾಜಿ ಸಚಿವರು ಅಜಯ್ ಕುಮಾರ್ ಸರ್ನಾಯಕ್ರವರು, ಈ ಒಂದು ಬಿ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರು ಸಹ ಅವರ ಮನದಾಳದ ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇದು ಬಾಗಲಕೋಟೆ ಸುದ್ದಿ ಸಮಾಚಾರ. ಕ್ಯಾಮ್ರಾಮನ್ ಯೋಗೇಶ್ ಜೊತೆ ಉಮಾ.